ಅಂತರಾತ್ಮಕ್ಕೆ ಶರಣು ಶರಣಾರ್ಥಿ. ಬಹಳ ಸಮಯ ಆಗಿದೆ, ನಮ್ಗೆ ಅರ್ಥ ಆಗ್ತಾ ಇದೆ. ಒಳ್ಳೊಳ್ಳೆ ದೇವರು ಉಳ್ಳಾಗ ಬೆಳವು ಪಲ್ಲಕ್ಕಿ ಬೇಡಿದ್ರಂತ. ಈಗ ನಿಮ್ಮ ಹೊಟ್ಟೆಗೆ ಏನೇನು ತಾಳ ಹಾಕಾಕತ್ತಾವ ನಮಗೆಲ್ಲ ಅರ್ಥ ಆಗೈತೆ. ಆದ್ರೂ ವೇದಿಕೆಯ ಶಿಷ್ಟಾಚಾರಕ್ಕೆ ಎರಡು ಮಾತುಗಳನ್ನು ಹೇಳಬೇಕಾಗಿದೆ. ಕಾರ್ಯಕ್ರಮ ಜನಜಾಗೃತಿ ಪಾದಯಾತ್ರೆ. ವ್ಯಸನಮುಕ್ತ ಗ್ರಾಮಗಳನ್ನು ಮತ್ತು ನಗರಗಳನ್ನು ಮಾಡಬೇಕು ಎಂಬ ಸದಾಶಯದ ಸಂಕಲ್ಪವನ್ನು ಹೊತ್ತು ಎಲ್ಲ ಪರಮ ಪೂಜ್ಯರು ನಿಮ್ಮ ಮನೆಯ ಮುಂದೆ ಬಂದಿದ್ದಾರೆ. ನಿಮ್ಮ ನಗರಗಳಲ್ಲಿ, ಓಣಿಗಳಲ್ಲಿ ಅಡ್ಡಾಡಿ ಜನರಿಗೆ ಜಾಗೃತಿಯನ್ನು ಮೂಡಿಸುವಂಥ ಒಂದು ವಿಶೇಷ ಪ್ರಯತ್ನವನ್ನು ಮಾಡಿದ್ದಾರೆ. ಎಲ್ಲ ಕಾರ್ಯಕ್ರಮಗಳ ಉದ್ದೇಶ, ಉಚಿತ ಪ್ರಸಾದ ನಿಲಯ ಪ್ರಾರಂಭ ಆಗಿ 75 ವರ್ಷಗಳಾಯಿತು. ಹುಕ್ಕೇರಿ ಮಠದ ಪ್ರೌಢಶಾಲೆ ಪ್ರಾರಂಭ ಆಗಿ 51 ವರ್ಷ ಆಯಿತು. ಜಾನುವಾರು ಜಾತ್ರೆ ಪ್ರಾರಂಭ ಆಗಿ 54 ವರ್ಷವಾಯಿತು. ವಿದ್ಯಾರ್ಥಿ ಸಂಘ ಪ್ರಾರಂಭ ಆಗಿ 25 ವರ್ಷ ಆಯಿತು. ಹುಕ್ಕೇರಿ ಮಠಕ್ಕೆ ನಾವು ಪಟ್ಟಾಧಿಕಾರ ಹೊಂದಿ 15 ವರ್ಷ ಆಯಿತು. ಇವೆಲ್ಲ ಕಾರ್ಯಕ್ರಮಗಳ ಜೊತೆಗೆ ಹುಕ್ಕೇರಿ ಮಠದ ವಾರ್ಷಿಕ ಜಾತ್ರಾ ಮಹೋತ್ಸವದ ಅಂಗವಾಗಿ ಜನಜಾಗೃತಿ ಪಾದಯಾತ್ರೆಯನ್ನು ನೆರವೇರಿಸಬೇಕು ಎಂಬ ಆಶಯವನ್ನು ಹೊಂದಿ ಸುಮಾರು 70ಕ್ಕೂ ಹೆಚ್ಚು ಹಳ್ಳಿಗಳಿಗೆ ಅಡ್ಡಾಡಿ ವ್ಯಸನಮುಕ್ತ ಗ್ರಾಮಗಳನ್ನಾಗಿ ಮಾಡಬೇಕು ಅನ್ನುವಂಥ ಸದಾಶಯವನ್ನು ಹೊಂದಿ ಬಹುಸಂಖ್ಯಾತ ಜನರೆಲ್ಲ ತಮ್ಮ ದುಶ್ಚಟಗಳನ್ನು ಜೋಳಿಗೆಗೆ ಹಾಕೋದ್ರೊಂದಿಗೆ ನಾವೆಲ್ಲ ಇನ್ನು ಸದ್ಗುಣಗಳನ್ನು ಅಳವಡಿಸಿಕೊಂಡು ಸಮೃದ್ಧ ಭಾರತದ ಶ್ರೇಷ್ಠ ಪ್ರಜೆಗಳಾಗಿ ನಮ್ಮ ನಾಡಿನ ಧಾರ್ಮಿಕ ಪರಂಪರೆಯನ್ನು ಮುಂದುವರಿಸಿಕೊಂಡು ಹೋಗ್ತೀವಿ ಅನ್ನುವಂಥ ಸಂಕಲ್ಪವನ್ನು ಬಹಳ ಜನರು ಮಾಡಿದ್ದಾರೆ. ಅದೇ ರೀತಿಯಾಗಿ ನಗರ ಪ್ರದೇಶದಲ್ಲಿಯೂ ಕೂಡ ಜನಜಾಗೃತಿ ಪಾದಯಾತ್ರೆ ವ್ಯಸನಮುಕ್ತ ಗ್ರಾಮಗಳನ್ನು, ನಗರಗಳನ್ನು ಮಾಡಬೇಕು ಅನ್ನುವಂತಹ ಆಶಯವನ್ನು ಹೊಂದಿದೆ. ಇತ್ತೀಚಿನ ದಿನಮಾನಗಳಲ್ಲಿ ವ್ಯಸನಗಳಿಗೆ ಅಧೀನರಾಗಿ ಬಹುಸಂಖ್ಯಾತ ಜನರು ತಮ್ಮ ಬದುಕನ್ನು ಹಾಳು ಮಾಡ್ಕೊಳ್ತಾ ಇದ್ದಾರೆ. ಬಹಳ ಜನರು ಕುಡಿಯೋದನ್ನು ಕಲಿತ ಮೇಲೆ ಎಷ್ಟು ಅವರು ಅನಾರೋಗ್ಯಕ್ಕೆ ಈಡಾಗ್ತಾ ಇದ್ದಾರೆ ಎನ್ನುವುದನ್ನು ತಮ್ಮ ಮನೆಗಳಲ್ಲಿ ಆ ರೀತಿಯಾಗಿ ಯಾರಾದರೂ ಚಟಗಳಿಗೆ ಅಧೀನರಾದವರಿದ್ದರೆ ಅರ್ಥ ಆಗ್ತದೆ. ಹಣನೂ ಹೋತು, ಗುಣನೂ ಹೋತು ಅನ್ನುವ ಭಾವನೆ ಬಹುಸಂಖ್ಯಾತರಲ್ಲಿ ಇರ್ತದೆ. ಒಂದು ಹಣ ಹೋಗಲಿಕ್ಕೆ ಪ್ರಾರಂಭ ಆಗ್ತದೆ, ಅದನ್ನು ಕಳ್ಕೊಳ್ತಾ ಹೋಗ್ತೇವೆ. ಮತ್ತೊಂದು ಆರೋಗ್ಯ ನಮ್ಮನ್ನು ಕಾಡ್ತಾ ಹೋಗ್ತದೆ, ಅದನ್ನು ಕ್ಷೀಣಿಸ್ತಾ ಹೋಗ್ತದೆ, ಆರೋಗ್ಯವನ್ನು ಕಳೆದುಕೊಳ್ತೇವೆ. ಇನ್ನು ಮೇಲೆ ಮನೆಯ ನೆಮ್ಮದಿಯನ್ನಂತೂ ಇನ್ನೂ ದೂರ ದೂರ ಮಾಡ್ತಾನೆ ಹೋಗ್ತೇವೆ. ಮನೆ ನೆಮ್ಮದಿನೂ ಹೋತು, ಮನಸ್ಸಿನ ನೆಮ್ಮದಿನೂ ಹೋತು, ಆರೋಗ್ಯನೂ ಹೋತು, ಹಣನೂ.
ಹೊರತು ಊರಾಗ ಗೌರವ ಏನು ಕೊಡ್ತಾರಂದ್ರೆ, ನೀವು ಭಾಳ ವರ್ಷದಿಂದ ಕುಡಿಯೋದು ಕಲ್ತ ಅಂತೇಳಿ ಎಲ್ಲರ ಕರೆದು ಸನ್ಮಾನ ಮಾಡಿದ್ದೈತೆ ನಿಮ್ಮ ಊರಾಗ ಉದಾಹರಣೆ. ಬಹಳ ಜನರು ಈ ರೀತಿಯಾಗಿ ಚಟಗಳಿಗೆ ಹೊಂದಿಕೊಂಡು ತಮ್ಮ ಬದುಕಿನಲ್ಲಿ ಅನೇಕ ರೀತಿಯ ಕಷ್ಟ ನಷ್ಟಗಳನ್ನು ಅನುಭವಿಸ್ತಾ ಇದ್ದಾರೆ ಎನ್ನುವಂಥದ್ದು ಹೇಗೆ ಗೊತ್ತಿದೆಯೋ, ಅದೇ ಕಾರಣದಿಂದ ಯಾವ ಚಟ ನಮ್ಮ ಮನುಷ್ಯನನ್ನು ಆವರಿಸಿಕೊಂಡು ದೇಹವನ್ನು, ಗೌರವವನ್ನು, ಆರೋಗ್ಯವನ್ನು ಹಾಳು ಮಾಡ್ತಾ ಇದೆಯೋ ಅಂಥ ಚಟ ನಮ್ಮ ಜೋಳಿಗೆಗೆ ಹಾಕಿ ನೀವು ಒಳ್ಳೆಯವರಾಗಿರಿ ಅಂತ ಹೇಳಾಕ ಮನೆ ಮನೆ ಮುಂದೆ ಅಡ್ಡಾಡಿ ಪಾದಯಾತ್ರೆಯನ್ನು ಮಾಡ್ತಾ ಇದ್ದೇವೆ ಅನ್ನುವಂಥದ್ದು ತಮ್ಮೆಲ್ಲರ ಗಮನಕ್ಕೆ ತರಬೇಕು. ಒಬ್ಬ ವ್ಯಕ್ತಿ ಕುಡಿಯೋದನ್ನ ಕಲಿತ ಅಂದರೆ ಕನಿಷ್ಠ ದಿನಕ್ಕೆ 300 ರೂಪಾಯಿ ಆದರೂ ಹಾಳಾಗ್ತದೆ ಕನಿಷ್ಠ ಅಂದ್ರೆ. ಹಾಗೆ ಇನ್ನೂ ಹೆಚ್ಚಿಗೆ ಕುಡಿಯುವಂಥವರು ಇದ್ದಾರೆ ಎನ್ನುವಂಥದ್ದು ಬಹಳ ಜನರು ಗಮನಿಸಬೇಕಾಗಿರುವಂತಹ ಒಂದು ಅಂಶ. ಒಟ್ಟಾರೆಯಾಗಿ ಒಬ್ಬ ವ್ಯಕ್ತಿ ಕುಡಿಯೋದನ್ನ ಕಲಿತ ಅಂದರೆ ಆತನ ಅಧಪತನ ಪ್ರಾರಂಭ ಆಯಿತು ಅಂತಾನೆ ಅರ್ಥ. ನೀವೆಲ್ಲ ಇದ್ದೀರಿ, ಕುಡಿಯೋದು ಕಲ್ತ ಮೇಲೆ ನಮ್ಮ ಮನೆ ಭಾಳ ಸುಧಾರಿಸೈತ್ರಿ, ಮನೆ ಮ್ಯಾಲೆ ಮನೆ ಕಟ್ಟ್ಯಾರ, ಹೊಲ ತಗೊಂಡಾರ, ಕಾರ್ ತಗೊಂಡಾರ, ಬೈಕ್ ತಗೊಂಡಾರ, ಬೆಳ್ಳಿ ಬಂಗಾರ ಭಾಳ ಗಳಿಸಿಟ್ಟಾರ ಅಂತ ಯಾವ ಮನ್ಯಾಗೂ ಉದಾಹರಣೆ ಇಲ್ಲ. ಕುಡಿಯೋದು ಕಲ್ತ ಮೇಲೆ ಹೆಂಡತಿ ಕೊಳ್ಳನ ತಾಳಿ, ತನ್ನ ಕೈಯ ಉಂಗುರ ಚೈನನ್ನು ಸಹಿತ ಅಡ ಇಟ್ಟು ಬಂದು ಮಾರಿ ಬಂದು ಕುಡಿಯೋಕೆ ಅದನ್ನು ವಿನಿಯೋಗ ಮಾಡ್ತಾ ಇದ್ದಾರೆ ಎನ್ನುವಂಥದ್ದು ಎಷ್ಟು ಸತ್ಯವೋ, ಒಂದು ಮಾತನ್ನು ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕು. ಯಾವ ವ್ಯಕ್ತಿ ಕುಡಿಯೋದನ್ನು ಬಿಡ್ತಾನ ಆ ಸಮಾಜದೊಳಗೆ ಎಲ್ಲರಿಂದನೂ ಗೌರವಿಸಲ್ಪಡ್ತಾನೆ ಅನ್ನುವಂಥದ್ದನ್ನು ನಾವೆಲ್ಲರೂ ಕೂಡ ಗಮನಿಸಬೇಕಾಗಿರುವಂಥದ್ದು. ಒಬ್ಬ ವ್ಯಕ್ತಿ ಕುಡಿಯೋದು ಬಿಟ್ಟ ಅಂದರೆ ಹುಕ್ಕೇರಿ ಮಠಕ್ಕೆ, ಸಿಂದಗಿ ಮಠಕ್ಕೆ ದಿನಾ 400-500 ರೂಪಾಯಿ ದೇಣಿಗೆಯನ್ನು ನೀಡಿದ ಹಾಗೆ ಆಗ್ತದೆ ಅನ್ನೋದಕ್ಕಾಗಿ ನಾವು ಜೋಳಿಗೆ ಹಿಡ್ಕೊಂಡು ನಿಮ್ಮೂರಿಗೆ ಬಂದಿದ್ದೇವೆ. ಅದು ಬಹಳ ಮುಖ್ಯವಾಗಿರುವಂಥದ್ದು. ಆ ಕಾರಣದಿಂದ ವ್ಯಸನ ಮುಕ್ತರನ್ನಾಗಿ ಮಾಡಬೇಕು ಅನ್ನುವಂಥ ಆಶಯಗಳನ್ನು ಹೊಂದಿದ್ದೇವೆ. ಆದರೆ ಇಲ್ಲಿ ಏನಾಗಿದೆ, ಬಂದ ತಕ್ಷಣ ತಾಯಂದಿರು ನೀವೆಲ್ಲ ಕುಂತ್ರಿ, ಗಂಡ್ಮಕ್ಳೆಲ್ಲ ಪ್ರಸಾದ ಮಾಡಕ್ಕೆ ಹೋದ್ರು. ಇಲ್ಲಿ ಚಟ ಮಾಡೋರು ಅವರು ಅವ್ರಿಗೆ ಹೇಳ್ಬೇಕಾಗೈತಿ, ಅವ್ರು ಹೊರಗದಾರ, ನೀವು ಒಳಗಿದ್ದೀರಿ. ಇದೇನ ಅಂತಾರೆ, ಸಮುದ್ರ ದಂಡ್ಯಾಗ ಉಪ್ಪು ಮಾರ್ದಂಗೆ ಆಗತೈತಿ. ಮೊದ್ಲ ಉಪ್ಪಿನ ನೀರೆಲ್ಲ ಅಲ್ಲೇ ಇರ್ತಾವ. ಅಂಥದ್ರೊಳಗೆ ನಾವೆಲ್ಲ ಗಮನಿಸಬೇಕಾಗಿರುವಂಥದ್ದು ಚಟಗಳನ್ನು ಮಾಡುವಂಥದ್ದು, ಬರೇ ಕುಡಿಯೋದಂತ ಅಷ್ಟೇ ಅಲ್ಲ, ಗುಟ್ಕಾ ತಿನ್ನೋದು, ತಂಬಾಕು ತಿನ್ನೋದು, ಅದು ಎಷ್ಟು ಮಾರಕ ದೇಹದ ಮೇಲೆ ಅನ್ನುವಂಥದ್ದು ನಿಮಗೆಲ್ಲ ಗೊತ್ತಿದೆ. ಒಬ್ಬ ವ್ಯಕ್ತಿ ಏನಾದರೂ ಅತಿಯಾಗಿ ಅದನ್ನು ಸೇವನೆ ಮಾಡಾಕತ್ತ ಅಂದ್ರೆ ಗಂಟ್ಲು ಕ್ಯಾನ್ಸರ್ ಬರ್ಬೋದು, ತುಟಿ ಕ್ಯಾನ್ಸರ್ ಬರ್ಬೋದು, ದವಡೆ ಕ್ಯಾನ್ಸರ್ ಬರ್ಬೋದು, ಬೇರೆ ಬೇರೆ ಕ್ಯಾನ್ಸರ್ಗಳು ಬಂದಾಗ, ಪೈಪ್ ಹಾಕಿ ಅವ್ರಿಗೆ ಆಹಾರ ಹಾಕುವಂಥ ಸಂದರ್ಭಗಳು ಬಂದಾಗ, ಹುಕ್ಕೇರಿ ಮಠದ ಅಜ್ಜರು ಒಂದು ಒಂಬತ್ತು ಮಂದಿ ಸ್ವಾಮಿಗಳು ಬಂದಿದ್ರು. ಅವಾಗ ನಾನು ಏನಾದರೂ ಚಟ ಬಿಟ್ಟಿದ್ದೆ ಅಂತಂದ್ರೆ ನನ್ನ ಜೀವನ ಪಾವನ ಆಕಿತ್ತು, ಇವತ್ತು ಪೈಪ್ನೊಳಗೆ ಆಹಾರ ಹಾಕೋ ಪರಿಸ್ಥಿತಿ ಬರ್ತಿದ್ದಿಲ್ಲ ಅನ್ನೋ ಭಾವನೆ ಬರಬಾರ್ದು ಅಂತೇಳಿ ನಿಮ್ಮನ್ನು ನಾವು ವಿನಂತಿ ಮಾಡ್ಕೊಳ್ತಾ ಇದ್ದೇವೆ. ಇದೊಂದು ಅವಕಾಶ ನೀವೆಲ್ಲರೂ.
ಕೂಡ ಚಟಗಳನ್ನು ಬಿಡಬೇಕು. ತಂಬಾಕು ತಿನ್ನೋದಾಗಿರ್ಬೋದು, ಗುಟ್ಕಾ ತಿನ್ನೋದಾಗಿರ್ಬೋದು, ಸೇದೋದಾಗಿರ್ಬೋದು, ಮತ್ತೇನಾದ್ರೂ ಚಟಗಳಿರ್ತಾವೆ ನೋಡ್ರಿ, ಗೊತ್ತಿರಲಾರ್ದಂಥ ಚಟಗಳು ಭಾಳ ಇರ್ತಾವೆ. ಅದಕ್ಕೆ ಅಂಥ ಚಟಗಳನ್ನು ನಮ್ಮ ಜೋಳಿಗೆಗೆ ಹಾಕಿ ತಾವೆಲ್ಲರೂ ಕೂಡ ಒಳ್ಳೆಯವರಾಗಿ ಮುನ್ನಡಿಬೇಕು, ಆರೋಗ್ಯವಂತರಾಗಿ ಮುನ್ನಡಿಬೇಕು, ಆರ್ಥಿಕವಾಗಿ ಸಬಲರಾಗಬೇಕು ಅನ್ನುವಂಥ ನಮ್ಮ ಆಶೆ. ಈ ಶಿವಯೋಗೀಶ್ವರ ನಗರ, ಶಿವಬಸವ ನಗರದಾಗ ಕುಡಿಯೋರು, ತಂಬಾಕು ತಿನ್ನೋರು ಯಾರು ಇಲ್ಲ ಇಲ್ಲಿ ಕಾಣಿಸುತ್ತೆ. ಅಯ್ಯಯ್ಯಪ್ಪ, ಹೊಲ ಹೇಳಾಕತ್ತಿ ಇವರೆಲ್ಲ. ಇವತ್ತು ನೀವು ಬರ್ತೀರಿ ಅಂತ ರೋಡ್ ತುಂಬ ರಂಗೋಲಿ ಹಾಕಿ ಹೂ ಹಾಕ್ಯಾರ. ಇಲ್ಲ ಅಂದ್ರೆ ನಮ್ಮ ರಂಗೋಲಿಗಿಂತ ಉಗುಳಿದ ಕಲಿನ ಭಾಳ ಇರ್ತಿದ್ವು ಅಂತ ನಿಮಗೆಲ್ಲ ಅರ್ಥ ಆಗೈತೆ, ಗೊತ್ತೈತೆ. ಭಾಳ ರೋಡ್ಗಳೆಲ್ಲ ಇವತ್ತು ಭಾಳ ಖುಷಿ ಪಟ್ಟವು. ಯಾಕಂದ್ರೆ ಇದ ಮಂದಿ ದಿನ ಅನಾಹುತ ಉಗುಳ್ಕೊಂತ ಅಡ್ಡಾಡ್ತಿದ್ರು, ಇವತ್ತು ಹೂ ಹಾಕೊಂತ ಅಡ್ಡಾಡಕತ್ತಾರ. ಸ್ವಾಮಿಗಳು ಬರೋ ಸಲುವಾಗಿ ನಮ್ಮ ತಲೆ ಮೇಲೆ ಹೂಗಳಾಕತ್ತಾವ ಅಂತ ರೋಡ್ ಸಹಿತ ಖುಷಿ ಪಡಾಕತ್ತಾವ. ಆ ರೀತಿಯಾಗಿ ನಾವೆಲ್ಲ ಅನ್ಕೊಳ್ತಾ ಇದ್ದೀವಿ. ನೀವು ಕೂಡ ಎಷ್ಟು ಅಪರೂಪವಾದಂಥ ಒಂದು ಸೇವಾ ಭಾಗ್ಯಕ್ಕೆ ಸಾಕ್ಷಿಯಾದ್ರಿ ಅಂದರೆ, ಬೆಳಗ್ಗೆ 7 ಗಂಟೆ 6:30ಗೆ ತಯಾರಾಗಿ ನಮ್ಮ ಶಿವಯೋಗಿ ಅವರು ಫೋನ್ ಮಾಡ್ತಾ ಇದ್ರು, ತಯಾರಾಗಿದ್ದಾರೆ. ರಾಚಣ್ಣವ್ರು ಫೋನ್ ಮಾಡಿದ್ರು, ಬರಬೇಕು ಬರಬೇಕು ಅಂತ. 6:30ಗೆ ನೀವೆಲ್ಲ ತಯಾರಾಗಿ ನಿಂತಿರುವಂಥದ್ದು ಇವತ್ತು ನಿಮಗೆಲ್ಲ ಎಷ್ಟು ಖುಷಿಯಾಗಿದೆ ಅಂದ್ರೆ, ದೇಹ ಭಾಳ ಹಗುರಾಗ್ಯದ. ಬೆಳಗ್ಗೆ ಏಳೋದ್ರಿಂದ ದೇಹ ಭಾಳ ಹಗುರಾಗ್ಯದ. ಸ್ವಾಮಿಗಳ ಜೊತೆ ಹೆಜ್ಜೆ ಹಾಕೋದ್ರಿಂದ ಮನಸ್ಸು ಕೂಡ ಭಾಳ ಹಗುರಾಗಿರ್ತದೆ ಅನ್ನುವಂಥದ್ದನ್ನು ನೀವೆಲ್ಲರೂ ಕೂಡ ಗಮನಿಸಬೇಕು. ದಿನಾ ಬೆಳಗ್ಗೆ ಬೇಗ ಏಳೋದ್ರಿಂದ ಆರೋಗ್ಯ ಮತ್ತು ಮಾನಸಿಕ ವ್ಯವಸ್ಥೆಯು ಕೂಡ ಅತ್ಯಂತ ಸುಗಮವಾಗಿರ್ತದೆ ಎನ್ನುವಂಥದ್ದನ್ನು ನೀವೆಲ್ಲರೂ ಕೂಡ ಗಮನಿಸಬೇಕಾಗಿರುವಂಥದ್ದು. ಬಹಳ ಖುಷಿಯಿಂದ ಇವತ್ತು ಸಾವಿರಾರು ಜನರೆಲ್ಲರೂ ಎಲ್ಲ ಸ್ವಾಮಿಗಳವರ ಜೊತೆ ಮನೆಯ ಮುಂದೆ, ವಾರ್ಡುಗಳಲ್ಲಿ, ಓಣಿಗಳಲ್ಲಿ ಹೆಜ್ಜೆ ಹಾಕುವಂಥದ್ದನ್ನು ನೋಡಿದರೆ, ಶಿವಬಸವ ನಗರ ಪ್ರಾರಂಭ ಆಗಿ ಸುಮಾರು ವರ್ಷಗಳು, ಒಂದು 50 ವರ್ಷ ಆದ್ರೂ ಕೂಡ ಹೆಚ್ಚಿಗೆ ಆಗಿದೆ. ಸಿಂದಗಿ ಮಠದ ಶಾಂತವೀರ ಪಟ್ಟಾಧ್ಯಕ್ಷರು ಇಲ್ಲಿ ಬಂದು ಮಠ ಸ್ಥಾಪನೆ ಆದ ಮೇಲೆ ಇದಕ್ಕೊಂದು ಶಿವಬಸವ ನಗರ ಅನ್ನುವಂಥ ಹೆಸರನ್ನಿಟ್ಟರು. ಶಿವಬಸವ ನಗರಕ್ಕೆ ಹುಕ್ಕೇರಿ ಮಠ ಜಾತ್ರೆಯ ಉತ್ಸವ ಮೆರವಣಿಗೆ ಬರಂಗಿಲ್ಲ ಬರಂಗಿಲ್ಲ ಅನ್ನೋ ಕೊರಗಿತ್ತು. ಇವತ್ತು ಒಂಬತ್ತು ಜನ ಸ್ವಾಮಿಗಳು ಪಾದಯಾತ್ರೆ ಮಾಡೋದ್ರ ಮೂಲಕ ಬರವನ್ನು ನೀಗಿಸಿದ್ದಾರೆ. ಮತ್ತೊಂದು, ಇದು ಶಿವಬಸವ ನಗರದೊಳಗೆ ನಾವು ಹುಕ್ಕೇರಿ ಮಠ ಜಾತ್ರೆ ಮಾಡ್ದಂಗೆ ಮಾಡಿರುವಂಥ ಶ್ರೇಯಸ್ಸು ಅದು ನಿಮ್ಮೆಲ್ಲರದು ಅನ್ನುವಂಥದ್ದು. ಎಷ್ಟು ಹೂವು ಹಾಕಿದ್ರಿ, ಎಷ್ಟು ರಂಗೋಲಿ ಹಾಕಿದ್ರಿ. ಕೆಲವು ಮಂದಿ ಮತ್ತು ರಂಗೋಲಿ ಹಾಕಿದ್ರೆ ಅಳಗ್ತದೆ ಅಂತೇಳಿ ಬಣ್ಣನೂ ಕೂಡ ಅದರಲ್ಲಿ ಅನೇಕ ರೀತಿಯಾದಂಥ ವಾಟರ್ ಪೇಂಟ್ ಮಾಡಿ ಬಹಳ ಅದ್ಧೂರಿಯಾದಂಥ ಕಾರ್ಯಕ್ರಮವನ್ನು ಮಾಡಿದ್ರಿ. ಬಹುಶಃ ಇದು ಶಿವಯೋಗೀಶ್ವರ ಶಿವಬಸವ ನಗರ. ಶಿವಯೋಗೀಶ್ವರ ನಗರ ಅಂದ್ರೆ ಅಥಣಿ ಶಿವಯೋಗಿಗಳ ಹೆಸರಿಟ್ಟಿರುವಂಥದ್ದು, ಶಿವಬಸವ ನಗರ ಅಂದ್ರೆ ಗುರುಗಳವರ ಹೆಸರಿಟ್ಟಿರುವಂಥದ್ದು. ಈ ಎರಡೂ ನಗರಗಳಿಗೆ ಹೆಸರಿಟ್ಟದ್ದಕ್ಕೆ ಇವತ್ತು ಸಾರ್ಥಕತೆಯ ಭಾವ ನಮ್ಮೆಲ್ಲರ ತಲೆಯಲ್ಲಿ ಮೂಡ್ತಾ ಇದೆ ಅನ್ನುವಂಥದ್ದು ಬಹಳ ಖುಷಿ ಪಡಬೇಕಾಗಿರುವಂಥದ್ದು. ತಾವೆಲ್ಲರೂ ಮನೆಯ ಮುಂದೆ ಬಂದಾಗ ಬಹಳ ಅದ್ಧೂರಿಯಿಂದ ಪರಮ ಪೂಜ್ಯರನ್ನೆಲ್ಲ ಸ್ವಾಗತ ಮಾಡಿರುವಂಥದ್ದು. ಬಹುಶಃ ಶಿವಬಸವ ನಗರ ಪ್ರಾರಂಭ ಆದಮೇಲೆ ಇಷ್ಟು ಜನ ಏಕಕಾಲದಲ್ಲಿ ನಿಮ್ಮ ವಾರ್ಡಿಗೆ, ನಿಮ್ಮ ಓಣಿಗೆ, ನಿಮ್ಮ ಮನೆಯ ಮುಂದೆ ಪಾದಯಾತ್ರೆ ಬಂದಿದ್ದು ಇದೇ ಮೊದಲನೇ ಸಲ ಅಂತ ಅನ್ಕೊಳ್ಳೋಣ. ಅದರಲ್ಲಿ ವಿಶೇಷವಾಗಿ ಮನೆಯ ಮುಂದೆ ಬಂದಾಗ ಎಲ್ಲರೂ ಭಾಳ ಭಕ್ತಿ ಶ್ರದ್ಧೆಯಿಂದ ಆರತಿ ಮಾಡೋದು, ಮಾಲ ಹಾಕೋದು. ನಾವು ಮಾಲೆ ಹಾಕಬಾರ್ದು ಅಂತ ಹೇಳಿದ್ರು ಅನೇಕ ಜನರು ತಾವೆಲ್ಲ ತಂದು ತಯಾರು ಮಾಡ್ಕೊಂಡು ನಿಂತಿರುವಂಥದ್ದು, ಅನೇಕ ಜನರು ಪರಮ ಪೂಜ್ಯರ ಪಾದಕ್ಕೆ ಪುಷ್ಪಾರ್ಚನೆ ಮಾಡುವಂಥದ್ದು. ಮೊನ್ನೆ ಒಂದನೇ ವಾರನ್ಯಾಗ ಅವಸರದಾಗ ಸರಿ ಸರಿ ಮುನ್ನಡ್ರಿ ಮುನ್ನಡ್ರಿ ಅಂತೇಳಿ ಎಲ್ಲರೂ ಬಾಯ್ ಮಾಡ್ತಿದ್ರು. ನಮ್ಮ ಜೊತೆ ಇದ್ದವ್ರು ಹೇಳ್ತಿರ್ತಾರೆ ನೋಡ್ರಿ, ನಮಸ್ಕಾರ ಮಾಡಬೇಡಿ, ಅಲ್ಲೇ ಕೈ ಮುಗಿರಿ, ದೂರ ಸರಿ, ಹೂವು ಅಲ್ಲೇ ಹಾಕ್ರಿ ಅಂತೇಳಿ. ಒಂದು ಅಜ್ಜಿ ಅವಸರದಾಗ ಊದಿನ ಕಡ್ಡಿ ಬೆಳಗ್ಗೆ ನಮ್ಮ ಪಾದಕ್ಕೆ ಚುಚ್ಚಿಲ್ಲ ಹೆಬ್ಬಟ್ನಾಗ. ಅಕ್ಕಿಗೆ ಬಾಳೆಹಣ್ಣಿನ ಮೇಲೆ ಚುಚ್ಚಿ ರೂಢಿ, ನಮ್ಮ ಹೆಬ್ಬಟ್ನಾಗ ಸಂಧ್ಯಾಗ ತುರ್ಕಿಲ್ಲ ಅದು. ಇವು ಹಾಕೊಂಡು ಅಡ್ಡಾಡೋಲಕ್ಕ ಅಂತೇಳಿ. ಇವು ಭಕ್ತಿ ಹೆಚ್ಚಾದಾಗ ಎಲ್ಲಿ ಏನು ಗವ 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 ಮಾಡ್ತಿರ್ತಾವ ಆ ಕಡೆ ಈ ಕಡೆ ಗದ್ದಲದಾಗ ಏನು ಮಾಡ್ಬೇಕು ಅನ್ನೋದು ನಮ್ಗೆ ತಿಳಿಯಂಗಿಲ್ಲ. ಅಂಥ ಭಕ್ತಿ ಅಂದ್ರೆ ಮೈ ಮರೆತು ಸ್ವಾಮಿಗಳು ಬಂದಾಗ ನಾವು ಏನು ಮಾಡ್ತಾ ಇದ್ದೇವೆ ಅನ್ನುವಂಥದ್ದು, ದೇವರ ನಮ್ಮ ಎದುರಿಗೆ ಬಂದ ನಿಂತ ಅನ್ನೋ ಭಾವನೆಯೊಳಗೆ ಆ ರೀತಿ ಕೃಷ್ಣ ಸುಧಾಮರ ಕಥೆಯನ್ನು ನಾವೆಲ್ಲ ಕೇಳ್ತಿರ್ತೇವೆ. ಅಂಥ ಘಟನೆಗಳು ನಮ್ಮ ಮಧ್ಯದಲ್ಲೂ ಆಗಿದ್ದಾವೆ ಅನ್ನುವಂಥದ್ದು. ನಿಜವಾಗಲೂ ಶಿವಬಸವ ನಗರದಲ್ಲಿ, ಈ ಶಿವಯೋಗೀಶ್ವರ ನಗರದಲ್ಲಿ ನಡೆದಿರುವಂಥ ಪಾದಯಾತ್ರೆ ಸಾಕ್ಷಾತ್ ಕೈಲಾಸದೊಳಗನ ನಾವೆಲ್ಲ ನಡೆದು ಹೋದಂಥ ಭಾವನೆ ನಮ್ಮಲ್ಲಿ ಉಂಟಾಯಿತು ಅನ್ನುವಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ.